ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅತ್ಯಂತ ಹೆಚ್ಚಿನ ಗೌರವನ ತರ್ತಕ್ಕಂಥ ಸಂವಿಧಾನದ ಮೂಲ ಆಶಯದ ನಮ್ಮ ಹಕ್ಕು. ಈ ವಿಚಾರದಲ್ಲಿ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಸರ್ವರಿಗೂ ಸಮಪಾಲು ಸಮಬಾಳು ಅನ್ನುವಂಥ ವಿಚಾರದಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಹೆಮ್ಮೆಯಿಂದ ಹೇಳ್ತೇನೆ, ಮೀಸಲಾತಿ ಯಾರ ಭಿಕ್ಷೆಯೂ ಅಲ್ಲ.
ಅಲ್ಲ, ಈಗ ಬಿಲ್ ಬಗ್ಗೆ ಮಾತಾಡಿ.
ಆ ಬಿಲ್ಲಲ್ಲಿ ಮೀಸಲಾತಿನೇ ಅಧ್ಯಕ್ಷ.
ಆಯ್ತು, ಬೇಕಂತ ಹೇಳುದಲ್ಲ ನೀವು, ಅಷ್ಟೇ ಮುಗೀತಲ್ಲಿ.
ಹೌದು, ಇದಕ್ಕೆ ಪೂರಕವಾಗಿ ಕೆಲವರಿಗೆ ಅರ್ಥ ಆಗದೆ ಇರ್ತಕ್ಕಂಥ ವಿಚಾರ ಅರ್ಥೈಸ್ಬೇಕಾದ್ರೆ ನಾವು ಯಾರು ಅನ್ನೋದನ್ನ ಮೊದಲು ಅರ್ಥೈಸ್ಬೇಕಾಗ್ತದೆ.
ಮಂತ್ರಿ ಹೇಳ್ತಾರೆ.
ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಸಚಿವರು ಕೂಡ ಸಹಕಾರಿನೇ, ನಮ್ GT ದೇವೇಗೌಡರು ಸಹಕಾರಿಗಳೇ. KMF ಅಲ್ಲಿ ಎಷ್ಟು ಜನ ಇದ್ದಾರೆ ಸ್ವಾಮಿ ಶೆಡ್ಯೂಲ್ ಕಾಸ್ಟ್ನವರು? ಅಪೆಕ್ಸ್ ಬ್ಯಾಂಕ್ ಅಲ್ಲಿ ಎಷ್ಟು ಜನ ಇದ್ದಾರೆ? ಇವರ ಮಹಾಮಂಡಲಗಳಲ್ಲಿ ಎಷ್ಟು ಜನ ಇದ್ದಾರೆ? ಎಷ್ಟು ವರ್ಷದಿಂದ? ಹಾಗಿದ್ರೆ this is a parallel financing institution. ಇದರಲ್ಲಿ ಮೀಸಲಾತಿಯ ವ್ಯಕ್ತಿಗಳಿಗೆ ಅವಕಾಶ ಯಾಕೆ ಕೊಡಬಾರ್ದು ಅನ್ನೋಂಥದ್ದು ಇವತ್ತು ಬಿಲ್ನಿಂದ. ಇವತ್ತು ಒಂದು ವಿಚಾರವನ್ನು ನಾನು ತಮ್ಮ ಮುಂದೆ ಹೇಳ್ತೇನೆ. ನನಗೆ ಮೀಸಲು ಕ್ಷೇತ್ರ ಇರ್ಲಿಲ್ಲ ಅಂದಿದ್ರೆ ಈ ಸದನಕ್ಕೆ ಬರ್ತಿರ್ಲಿಲ್ಲ ಅಧ್ಯಕ್ಷ. ಮೀಸಲಾತಿ ಅನ್ನೋದನ್ನ ಕೊಡ್ಲಿಲ್ಲ ಅಂದಿದ್ರೆ ಉದ್ಯೋಗಿಗಳು ಇರ್ತಿರ್ಲಿಲ್ಲ. ಈ ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡ್ಬೇಕು ಅಂತ ಅಂದು ಬಸವಣ್ಣವ್ರು ಹೇಳಿದ್ರು. ಆ ಬಸವಣ್ಣವರ ತತ್ವವನ್ನ ಪಾಲಿಸ್ತಕ್ಕಂತ ಜವಾಬ್ದಾರಿ ಹೊತ್ತವರು ಕೂಡ ಇದನ್ನ ವಿರೋಧ ಮಾಡ್ತಾರೆ ಅಂದ್ರೆ ಬಹಳ ನೋವು ಉಂಟಾಗ್ತದೆ ಅಧ್ಯಕ್ಷ. ಇವತ್ತಿನ ವಿಚಾರದಲ್ಲಿ ಯಾರನ್ನು ದ್ವೇಷ ಮಾಡೋದು, ವಿರೋಧ ಮಾಡೋದಲ್ಲ.
ಇದನ್ನ ಅವರು ಸದನವನ್ನ ತಪ್ಪಾದಿ ನಾವು ಮೀಸಲಾತಿ ವಿರೋಧಿ ಅಲ್ಲ, ನಾವು ಮೀಸಲಾತಿ ಚುನಾಯಿತ
ನಾವು ರಿಸರ್ವೇಶನ್ ವಿರೋಧ ಮಾಡಂಗಿಲ್ರಿ. ನೀವು ಸುಮ್ಮನೆ ಹೇಳ್ತೀರಿ ಅಲ್ಲ ಅದನ್ನ. ನಾವು ರಿಸರ್ವೇಶನ್ ವಿರೋಧ ಮಾಡಂಗಿಲ್ಲ, ರಿಸರ್ವೇಶನ್
ಅಲ್ಲ
ವ್ಯವಸ್ಥೆಯನ್ನ ನಾವು ಬಲಪಡಿಸ್ಬೇಕಂತ ಹೇಳ್ತೀವಿ.
ಪರವಾಗಿದೀವಿ ನಾವು. ಅದ್ರ
ನೀವು ನಾಮಿನೇಟ್ ಮಾಡುವ
ಅಲ್ಲ, ಅವರು
ನಾಮನಿರ್ದೇಶನಕ್ಕೆ ವಿರೋಧ ಇದೀವಿ.
ಚುನಾವಣೆ ಮಾಡ್ರಿ.
ನಾಮನಿರ್ದೇಶನ ನೀವು
ಕೂಡ ನಿಮ್ಮನ್ನು ಬೆಂಬಲಿಸೇ ಮಾತಾಡ್ತಾರೆ.
ಬರೇ
ನೀವು ವಿರೋಧಿ ಅಲ್ಲ, ಅವರು ವಿರೋಧಿ
ಅರ್ಥ ಮಾಡ್ಕೊಳ್ಳಿ.
ನಾಮಿನೇಟ್ ವಿರೋಧ ಇದೆ.
ಅಲ್ಲ, ನಿಮ್ಮನ್ನು ಬೆಂಬಲಿಸೋರು ಮಾತಾಡುದಲ್ಲ.
ಅವರು ಸುಮ್ಮನೆ ಅದನ್ನ ತಪ್ಪಾಗಿ ಹೇಳ್ತಾ ಇದ್ದಾರೆ.
ಯತ್ನಾಳವ್ರೆ, ನೀವು ಕೇಂದ್ರ ಸಚಿವರಾಗಿದ್ದವರು, ಮೀಸಲಾತಿ ಪರನೋ ಮೀಸಲಾತಿ ವಿರೋಧನ ಹೇಳಿ.
ನಾವು ಮೀಸಲಾತಿ ವಿರೋಧಿ, ಬಿಜೆಪಿ
ಅಲ್ಲ, ಮೀಸಲಾತಿನ 14% 17 ಮಾಡಿದ್ದು ನಮ್ ಸರ್ಕಾರ.
ಇದು ನಾವು ನಮ್ಮ ಸರ್ಕಾರ ಬಂದ ಮೇಲೆನೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಮೋಷನ್ ದಲ್ಲಿ ಮೀಸಲಾತಿ ಕೊಟ್ಟಂತವ್ರು ಯಾರಾದ್ರೂ ಇದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು.
ಇವತ್ತು
ಇವತ್ತು ಕರ್ನಾಟಕದಲ್ಲಿ ಮೀಸಲಾತಿ ಹೆಚ್ಚಳ ಮಾಡಿದಂತವ್ರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು. ಇವ್ರು ಹೇಳ್ತಾರೆ ನಮ್ಗೆ ಏನ್ ನೈತಿಕತೆ ಇದೆ?
ಹಾಗಿದ್ಮೇಲೆ ವಿರೋಧ
ಆಯ್ತು, ಅವ್ರು ಮಾತಾಡ್ಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಮಾಡ್ದೇನೆ ಈ ಬಿಲ್ ಪಾಸ್ ಮಾಡಕ್ ಅವಕಾಶ
ನೀವು
ಅಂತ್ಯ ಸಂಸ್ಕಾರಕ್ಕೆ
ಕೊಡಿ.
ಆಯ್ತು, ಅವ್ರು ಮಾತಾಡ್ಬೇಕಲ್ಲ.
ದಿಲ್ಲಿಯಲ್ಲಿ ಜಾಗ ಕೊಡ್ಲಿಲ್ಲ.
ಈಗ ಬಿಲ್ಲಲ್ಲಿ ಮಾತಾಡ್ಬೇಕಾ ಬೇಡವಾ?
ಅಯೋಗ್ಯರು ಇವರೇ ನಮ್ ಕತೆ ಹೇಳ್ತಾರೆ.
ಅವರು ಅವರ ವಿಚಾರ ಹೇಳ್ತಾರೆ, ಏನ್ ಸಮಸ್ಯೆ ಅಂತ ಹೇಳಿ. ಬಸಂತಪ್ಪ, ನೀವ್ಯಾಕಾಗ ಎದ್ದು ನಿಲ್ತೀರಿ?
ಸನ್ಮಾನ್ಯ ಅಧ್ಯಕ್ಷ,
ಅವ್ರು ಎದ್ದಾಗ ನಿಮ್ಗೆ ಏನಾಗ್ತದೆ? ಸ್ವಿಚ್ ಯಾರ ಕೈಯಲ್ಲಿದೆ ನಿಮ್ದು?
ಯಾರಲ್ಲೂ ನಾನು ಬಿಲ್
ನರೇಂದ್ರ ಸ್ವಾಮಿ ಅವರೇ, ಒಂದೇ ನಿಮಿಷ ನೋಡಿ. ಇಲ್ಲಿ ಮಾತಾಡಿದವ್ರು ಯಾರನ್ನು ಆ ಮೀಸಲಾತಿ ಆಲ್ರೆಡಿ ಇದೆ, ಕೋಆಪರೇಟಿವ್ ಇದರಲ್ಲಿ ಮೀಸಲಾತಿ ಇದೆ.
ನೋಡಿ, ನಾನು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ, ನನ್ ಮಾತು ಪೂರ್ಣ ಆದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ.
ಅಲ್ಲಲ್ಲ, ಒಂದೇ ನಿಮಿಷ, ಮೀಸಲಾತಿ ಇದೆ. ನಿಮ್ಗೇನ ಜಾಸ್ತಿ ಬೇಕಂದ್ರೆ ಇನ್ನಷ್ಟು ರಿಸರ್ವೇಶನ್ ಮಾಡ್ರಿ. ನೋಡಿ, ಕಾನೂನು ತಿದ್ದುಪಡಿ ತಂದು ಇನ್ನಷ್ಟು ರಿಸರ್ವೇಶನ್ ಬೇಕಾದ್ರೆ ಮಾಡಿ.
ಒಂದ್ ನಿಮಿಷ ಕೇಳಿ ಕೇಳಿ,
ಆಯ್ತು,
ಈಗ ಆಲ್ರೆಡಿ ಎಲೆಕ್ಷನ್ ಅಲ್ಲಿ ಮೀಸಲಾತಿ ಇದೆ.
ನಾನು ಹೇಳ್ತೇನೆ ಕೂತ್ಕೋ. ಇಲ್ಲ ಇರೋ, ಏ, ನಾರಾಯಣ ಸ್ವಾಮಿ,
ಬ್ಯಾಂಕಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ನೀವೇ ಗೆದ್ದಿದ್ದೀರಲ್ಲ ಮಂಡ್ಯದಲ್ಲಿ, ನೀವೇ ಗೆದ್ದಿದ್ದೀರಾ.
ಒಂದ್ ನಿಮಿಷ, ನನ್ನ ಮಾತು ಪೂರ್ಣ ಆದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ, ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ.
ಮೀಸಲಾತಿಯಲ್ಲೇ ಗೆದ್ದಿರೋದು ನೀವು.
DCC bank ಸಬ್ಜೆಕ್ಟ್ ಬನ್ನಿ.
ಈಗ ತಾವು ಹೇಳ್ತಾ ಇರೋಂತ ರೀತಿನಲ್ಲೇ ಮಾತಾಡೋದಾದ್ರೆ ಹೇಳ್ಬಿಡ್ತೀನಿ ಯತ್ನಾಳ್ ಸಾಹೇಬ್ರೆ, ಸ್ವಲ್ಪ ನಮ್ ದನಿನ ಅಡಗಿಸ್ಬೇಡಿ ಸ್ವಾಮಿ.
ಆರಿಸಿ ಬರ್ತಾರ ಅವರು.
ನೀವು 500
ಯತ್ನಾಳ್ ಅವ್ರು ನೀವು ಮಾತಾಡಿದ್ರಲ್ಲ, ಅವ್ರು ಸ್ವಲ್ಪ ಮಾತಾಡ್ಲಿ.
ನೀವು ನಾವು ಯಾಕೆ ನಮ್ಮನ್ ಬಿಡ್ರಿ ಒಂಚೂರು ಮಾತಾಡಕ್ಕೆ.
ಯತ್ನಾಳ್ ಅವ್ರು ಸ್ವಲ್ಪ ಮಾತಾಡ್ಲಿ.
ಇಲ್ಲಿ
ಈಗ ಎಲ್ಲ ಒಂದು ಗಂಟೆ ಕೇಳಿದ್ರಲ್ಲ, ಸ್ವಲ್ಪ 5 ನಿಮಿಷ ಕೇಳಿ.
ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಹಾಗಾದ್ರೆ ನಿಮ್ ರೀತಿ ಮಾತಾಡೋದಾದ್ರೆ ನಾವು ಬರೀ ಪಂಚಾಯತಿ ಮೆಂಬರ್ ಮಾತ್ರ ಮೀಸಲಾತಿನಾ?
ಆಯ್ತು.
ತಾಲೂಕ್ ಪಂಚಾಯತಿ ಬೇಡವಾ, ಜಿಲ್ಲಾ ಪಂಚಾಯತಿ ಬೇಡವಾ, ಅಸೆಂಬ್ಲಿಗೆ ಬೇಡವಾ, ಪಾರ್ಲಿಮೆಂಟ್ ಬೇಡವಾ? ಇವತ್ ನೀವ್ ಹೇಳ್ತಾ ಇರೋದು ಅದೇ ಮಾತು. ಮೇಲ್ಮಟ್ಟದ ಸಂಸ್ಥೆಗಳಿಗೆ ಮೀಸಲಾತಿ ಬೇಡ ಅನ್ನೋದಾದ್ರೆ ನಾವು ಹೋಗೋದಾದ್ರೆ ಹೇಗೆ ಸ್ವಾಮಿ? ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ, ನಮ್ಮನ್ನು ನಿಮ್ ರೀತಿಯ ಮನುಷ್ಯರಂತ ಕಾಣಿ, ನಮಗೂ ಅವಕಾಶ ಕೊಡಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು.
ಅಲ್ರಿ ಪರಮೇಶ್ವರ್ ಅವ್ರು ಮುಖ್ಯಮಂತ್ರಿ ಮಾಡ್ರಿ, ಯಾವ ಮಗ ಬೇಡ ನಿಮಗ?
ಆಯ್ತು.
ಮಾಡ್ರಪ್ಪ. ನಾಳೆನ
ನೀವು ಬಂದ್ರೆ ಮಾಡ್ತೀವಿ.
ನಾವು ಬೆಂಬಲ ಕೊಡ್ತೀವಿ.
ನೀವು ನಮ್ಮ ಪಕ್ಷಕ್ಕೆ ಬಂದ್ರೆ ಮಾಡ್ತೀವಿ.
ಬಹಳ ದಲಿತರ ಬಗ್ಗೆ ಹಿರಿಯ ನಾಯಕರು ಬರೇ
ನೀವು ಘೋಷಣೆ ಮಾಡಿ, ನಾವು ನಮ್ಮ ಪಕ್ಷಕ್ಕೆ ಬರ್ತೀನಿ ಅಂತ. ನಾವು ಮಾಡ್ತೀವಿ. ಈಗ ನಿಮ್ಗೆ ಅಲ್ಲಿ ಅಧ್ಯಕ್ಷರು ಮಾಡಲ್ಲ. ನಾವು ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಬಂದ್ಬಿಡಿ ನೀವು. ನೀವು ನಮ್ಮ ಪಕ್ಷಕ್ಕೆ ಬನ್ನಿ.
ಓಟ್ ಹಾಕ್ತೇನೆ ನೋಡ್ರಿ.
ಸಿದ್ದು ಸೌದಿ ಅವರು ಬನ್ನಿ, ನೀವು ಬನ್ನಿ.
ದಮ್ಮಿದೆಯಾ?
ಆಯ್ತು.
ತಾಕತ್ತಿದೆಯಾ?
ಆಯ್ತು.
ಈ ಸದನದಾಗ ಹೇಳ್ತೇನೆ, ಜಿ ಪರಮೇಶ್ವರ್ ಪರವಾಗಿ.
ಎದ್ದ ಕೂತ್ಕೊಳ್ಳಿ ಈಗ ನೀವು.
ದಮ್ಮಿದೆಯಾ ನಿಮಗೆ ಕಾಂಗ್ರೆಸ್ ಅವರಿಗೆ?
ಯತ್ನಾಳ್ ಅವ್ರೆ, ಕೂತ್ಕೊಳ್ಳಿ.
ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡಕ್ ನೀವು ಬರೀ ಮುಖ್ಯಮಂತ್ರಿ ಆಗ್ತಿದ್ದೀರಿ.
ಈ ವಿಷಯದಲ್ಲಿ ನಾವೆಲ್ಲ
ಈಗ
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡ್ತಿದ್ದೀವಿ.
ರವಿಕುಮಾರ್, ರವಿಸುಬ್ರಹ್ಮಣ್ಯ, ಸುರೇಶ್ ಗೌಡ್ರೆ.
ಕರ್ನಾಟಕದವರು ಅಂತ ಬೆಂಬಲ ಕೊಡಿ.
ನಾನು ಸ್ವಲ್ಪ ಮಾತಾಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.